ಇದೆಲ್ಲವೆಂದು ಅಂತಃಪ್ರಜ್ಞೆಗೆ ಅರಿವಿದ್ದೇ ಇರುತ್ತದೆ. ಆದ್ದರಿಂದ ಮನಸ್ಸು ಒತ್ತಡಕ್ಕೆ ಒಳಗಾಗಿ ಅದರ ಪರಿಣಾಮ ದೇಹದ ಮೇಲಾಗಬಹುದು. ಇದರಿಂದಾಗಿ ಕಾಯಿಲೆಗಳು ಉಲ್ಬಣಿಸಬಹುದು, ಮೆದುಳು ಘಾಸಿಗೊಳ್ಳಬಹುದು. ಭೂತ ಮೆಟ್ಟಿ ರಕ್ತ ಕಾರಿಕೊಂಡು ಸತ್ತರು ಅಂತ ಯಾರಾದರೂ ಅಂದರೆ ಅದಕ್ಕೆ ಆ ಸತ್ತ ಮನುಷ್ಯರ ಮನೋದೌರ್ಬಲ್ಯ ಮತ್ತು ಧಾರಣ ಸಾಮರ್ಥ್ಯದ ಕೊರತೆ ಕಾರಣವೇ ಹೊರತು ಮೆಟ್ಟಿಕೊಂಡ ಭೂತವಲ್ಲ. ಈ ಕಾರಣದಿಂದಲೇ ಅದೇ ಭೂತ ಮತ್ತೊಬ್ಬರು ಸ್ಥೈರ್ಯವಂತರ ಮೇಲೆ ಆವಾಹನೆಗೊಂಡರೆ ಅವರಿಗೆ ಯಾವ ಸಮಸ್ಯೆಯೂ ಆಗುವುದಿಲ್ಲ. ಹಾಗೆಯೇ ದೇವರ ತಾಯಿತ ಇತ್ಯಾದಿ ಕಟ್ಟಿಕೊಳ್ಳುವ ಶ್ರದ್ಧಾವಂತರಿಗೆ ಶ್ರದ್ಧೆ ನೀಡುವ ಮನೋಬಲವೇ ಭೂತದ ಮನಸ್ಥಿತಿಯನ್ನು ಹಿಮ್ಮೆಟ್ಟಿಸಲು ಸಹಾಯ ಮಾಡುತ್ತದೆ. ಈ ಎಲ್ಲ ಸಂದರ್ಭದಲ್ಲೂ ಮುಖ್ಯವಾಗುವುದು ನಮ್ಮ ಮನಸ್ಸೇ. ಹೀಗಾಗಿ ಭೂತ ಎಲ್ಲಿದೆ ಎಂದು ಯಾರಾದರೂ ಕೇಳಿದರೆ ನಮ್ಮ ನಮ್ಮ ಮನಸ್ಸಿನಲ್ಲಿ ಎಂದು ಧಾರಾಳವಾಗಿ ಹೇಳಬಹುದು. ಇಷ್ಟಕ್ಕೂ ನಾವು ಮಾಡಬೇಕಾದ ಸಕಾರಾತ್ಮಕ ಚಿಂತನೆಗಳು ಸಾಕಷ್ಟಿವೆ. ದಿನಕ್ಕೆ ಅರ್ಧ ಗಂಟೆ ದೆವ್ವದ ಕುರಿತು ಯೋಚಿಸುವ ಬದಲು ಹತ್ತು ನಿಮಿಷ ಪರಮ ಅಸ್ತಿತ್ವವನ್ನು ಕೃತಜ್ಞತೆಯಿಂದ ನೆನೆದರೂ ಸಾಕು. ಯಾವ ದುಷ್ಟ ಶಕ್ತಿ ಅಥವಾ ಚಿಂತನೆಯೂ ನಮ್ಮ ಸುತ್ತ ಸುಳಿಯದು. ಆದ್ದರಿಂದ ಭೂತಪ್ರೇತಗಳ ಕಾಟದಿಂದ ನಿಮಗೆ ನಿಜವಾಗಿಯೂ ಮುಕ್ತಿ ಬೇಕಿದ್ದರೆ ಮೊದಲು ಅವುಗಳ ಕುರಿತು ಆಲೋಚಿಸುವುದನ್ನು ಬಿಟ್ಟುಬಿಡಿ. ಸಕಾರಾತ್ಮಕ ಚಿಂತನೆ ಬೆಳೆಸಿಕೊಳ್ಳಿ. ಭ್ರಮಾರೋಗವಿದೆಯೇ, ಯಾವುದಾದರೂ ಮಾನಸಿಕ ಸಮಸ್ಯೆ ಕಾಡುತ್ತಿದೆಯೇ ಎಂದು ಪರೀಕ್ಷೆ ಮಾಡಿಸಿಕೊಳ್ಳಿ. ಮಾನಸಿಕ ಆರೋಗ್ಯ ದೇಹಾರೋಗ್ಯದಷ್ಟೇ ಮುಖ್ಯ ಮತ್ತು ಮನಃಶಾಸ್ತ್ರಜ್ಞರ ಬಳಿ ಹೋಗುವುದು ಅವಮಾನವಲ್ಲ. ದೇಹಕ್ಕೆ ಫಿಸಿಷಿಯನ್ ಇದ್ದಂತೆ ಮನಸ್ಸಿಗೆ ಸೈಕಿಯಾಟ್ರಿಸ್ಟ್. ಆತ್ಮಚಿಕಿತ್ಸೆಗೆ ಆಧ್ಯಾತ್ಮಿಕ ಗುರುಗಳ ಬಳಿ ಹೋಗುವುದಿಲ್ಲವೇ? ಹಾಗೆಯೇ ಇದು. ನೀವು ಎಷ್ಟು ಹೆಚ್ಚು ಭಗವಂತನೆಡೆ ಮುಖ ಮಾಡುತ್ತೀರೋ ಅಷ್ಟು ಭೂತಪ್ರೇತಗಳ ಚಿಂತೆ ನಿಮ್ಮಿಂದ ದೂರ ಓಡುತ್ತದೆ. ಪ್ರಯತ್ನಿಸಿ ನೋಡಿ. ಜೊತೆಗೆ ಹಾರರ್ ಸಿನೆಮಾ, ಭೂತದ ಸೀರಿಯಲ್ಲುಗಳನ್ನು ನೋಡುವುದು ಬಿಟ್ಟು ಬಿಡಿ. ಇದೆಲ್ಲವೆಂದು ಅಂತ
ಹೇಳ್ತಾರೆ.
ಹೇಳ, ನಮ್ಮ ಹೆಸರು raghavendra ಅಂತ. ನಾವು ಜಯನಗರ ಏಟ್ ಬ್ಲಾಕಲ್ಲಿ ಇದ್ವಿ. ಅಲ್ಲಿ ದೆವ್ವ ಇದೆ, ಕಣ್ಣಾರ ನೋಡಿದ್ದೀವಿ. ಅದೇನು ಮಾಡೋದು ಅಂದರೆ ಬಂದು ಕೊಳಾಯಲ್ಲಿ ನೀರು ಬಿಡೋದು, ಬೆಳ್ಳಗಿತ್ತು, ಹಿಂಗೆ ಮುಸ್ಕಾಕೊಳ್ಳೋದು, ಹಿಂಗೆ ಬರೋದು, ಹಿಂಗೆ ಮುಸ್ಕಾಕೊಂಡು ಹಿಂಗೆ ಬರೋದು ಹೋಗೋದು. ಆಮೇಲೆ ಒಂದಿನ ಅಲ್ಲಿ ರಾಜ್ಯೋತ್ಸವ ನಡೀತಾ ಇತ್ತು. ನಾನು ರಾಜ್ಯೋತ್ಸವಕ್ಕೆ ಹೋಗಿದ್ದೆ. ಅಲ್ಲಿ ಎಲ್ಲರಿಗೂ ಊಟ ಹಾಕೋಣ ಅಂತ ಊಟ ಬಡಿಸ್ತಾ ಇದ್ದೆ. ತಿರ್ಗಾ ಮನೆಗೆ ಬಂದೆ. ಅಷ್ಟೇ ನಮ್ಮ ಹೆಂಗಸರು, ರೀ ದೆವ್ವ ಇದೆ ದೆವ್ವ ಇದೆ ಅಂದರು. ನಾನು ಇದ್ಕೊಂಡು ಅವ್ರು ಬಾತ್ರೂಮ್ಗೆ ಹೋಗಿದ್ರೆ ನೀರು ಬಿಡೋದು, ನಿಲ್ಸೋದು ಎಲ್ಲ ಮಾಡೋದು. ಅವ ಆಗ ಆಗ ಆಗದಿಂದ ನಂಗೆ ಬೇಜಾರಾಯಿತು. ಆ ಮನೆ ಇದ್ದೆ ಒಂದು ಆರು ತಿಂಗಳಿದ್ದು. ಪೊಲೀಸ್ ಸ್ಟೇಷನ್ಗೆ ಹೋಗಿ ಕಂಪ್ಲೇಂಟ್ ಕೊಟ್ಟು ಆಮೇಲೆ ನಾನು ಬೇಡಪ್ಪ, ಈ ಜಯನಗರ ಫೋರ್ ಏಯ್ಟ್ ಬ್ಲಾಕ್ ಮನೆ ಅಂತ ತಕ್ಷಣ ಒಂದು ತಿಂಗಳಲ್ಲೇ ಓನರ್ ಹತ್ರ ಗಲಾಟೆ ಮಾಡಿ ಅಡ್ವಾನ್ಸ್ ಇಸ್ಕೊಂಡು ಖಾಲಿ ಮಾಡ್ಕೊಂಡು ಹೊರಟೋದೆ. ನಂಗೆ ಬೇಡಪ್ಪ ಈ ಮನೆ ಸಾವಾಸಾನೆ, ದೇವ್ರ ಮನೆ ಇದು ಅಂತ. ಆಮೇಲೆ ನಾನೇ ಕಂಡಿಡ್ದೆ, ಓ ಈ ಮನೆ ದೆವ್ವ ಇದೆ ಅನ್ನೋದು ಗೊತ್ತಾಯ್ತು. ಆವತ್ತಿಂದ ಇವತ್ತು ನಾನು ಎಷ್ಟು ಜನ ಬಂದರು ಎಲ್ಲರನ್ನೂ ಓಡಿಸುತ್ತೆ. ಮನೆ ಕಟ್ಟೋರ್ನೆಲ್ಲ ಓಡಿಸಿದೆ. ಆಮೇಲೆ ಆ ಟೈಲರ್ ಇದ್ದ ಅವನು ಖಾಲಿ ಮಾಡ್ಕೊಂಡು ಹೋದ. ಆಮೇಲೆ ವಿಲೇಜ್ ಅಕೌಂಟೆಂಟ್ ಬಂದ, ಅವನು ಆಫೀಸ್ ಖಾಲಿ ಮಾಡ್ದ, ಎಲ್ಲರೂ ಮಾಡ್ದ. ಅದು ಆ ಮನೇಲಿ ಒಂದೇ ಮನೇಲೇ ಇರೋದು, ಅಕ್ಕಪಕ್ಕಕ್ಕೆ ಹೋಗಲ್ಲ. ಅದೇನಿರ್ಬೋದು ಆ ಸೈಟಲ್ಲಿ ನೀವೇ ಯೋಚನೆ ಮಾಡಿ ಎಲ್ಲ ಜನ ಹೇಳಿ.
ಅಲ್ಲ, ನಿಮ್ಮ ಮಿಸಸ್ ಅವ್ರಿಗೇನೋ ಪ್ರಾಬ್ಲಮ್ ಆಯ್ತು ಅಂದ್ರಲ್ಲ, ಅದೇನೋ?
ಅವ್ರಿಗೇನು ಅಂದರೆ ದೆವ್ವ ದೆವ್ವದಿಂದ ಪಾಪ ಅವ್ರಿಗೇನು ಪ್ರಾಬ್ಲಮ್ ಇಲ್ಲ, ಅವ್ರು ಚೆನ್ನಾಗೇ ಇದ್ರು. ಯಾಕೋ ನಂಗೆ ನಾಲ್ಗೆ ಒಂಥರ ನೀವೇ ಆದಂಗೆ ಆಯಿತು. ಡಾಕ್ಟರ್ ಹತ್ರ ಕರ್ಕೊಂಡು ಹೋಗೋಣ ಅಂತ ಕರ್ಕೊಂಡು ಹೋದೆ ಅಷ್ಟೇ. ಅವ್ರು ಕರ್ಕೊಂಡು ಹೋದಾಗ ಅವರು ಡಾಕ್ಟ್ರ್ ಹೇಳಿದ್ರು ಏನೂ ಆಗಿಲ್ಲ, ಅವ್ರು ಸರಿ ಇರ್ತಾರೆ ಬಿಡಿ, ಅವರು ಹೆದರ್ಕೊಂಡಿರ್ಬೇಕು ಏನೋ ಅಂದರು ಅಷ್ಟೇ. ಆಮೇಲೆ ಅಲ್ಲಿ ದೆವ್ವ ಇದೆ ಅನ್ನೋದು ಕನ್ಫರ್ಮ್ ಆಯ್ತು ನಂಗೆ ಕ್ಲೀನಾಗಿ.
ಏನದು ಯಾವ ಥರ ಇತ್ತು ನೋಡೋಕ್ಕೆ ದೆವ್ವ?
ಹಾಂ,
ದೆವ್ವ ಯಾವ ಥರ ಇತ್ತು ನೋಡೋಕ್ಕೆ ಅಂತ?
ಅದು ಹೆಣ್ ದೆವ್ವನೇ ಏನೋ ಹಿಂಗೆ ಮುಚ್ಕಾಕೊಂಡು ಹಿಂಗೆ ಬರೋದು, ಬಿಳಿ ಪಂಚೆ ಟೈಪು, ಬಿಳಿ ಪಂಚೆ ಟೈಪ್ ಹಾಕೊಂಡು ಹಿಂಗೆ ಓಡೋಗೋದು,
ಹ್ಮ್ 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 ಹಿಂದೆ ಕೂತ್ಕೊಳ್ಳಿ. ಹ್ಮ್ ಹ್ಮ್
ಬಿಳಿ ಪಂಚೆ ಟೈಪ್ ಹಾಕೊಂಡು ಓಡೋಗೋದು, ಈ ಕಡೆ ಬಂದರೆ ಈ ರೋಡಿಗೆ ಬರೋದು, ಹಂಗೆ ಬರೋದು ಮಾಡ್ತಾ ಇತ್ತು.
ಹ್ಮ್ ಹ್ಮ್
ಅದು ನೋಡ್ಬಿಟ್ಟು ನಾನು ಹೇಳಿದೆ, ಈ ಮನೆ ದೇವ್ರ ಮನೆ, ದೇವ್ರ ಮನೆ ಅಂದೆ. ಎಷ್ಟೋ ಜನ ಮನೆ ಕಟ್ಟಿದ್ರು, ಎಲ್ಲ ಮಾಡಿದ್ರು, ಆಫೀಸೆಲ್ಲ ಹೋದ್ರು, ಇವಾಗಲೂ ಇದ್ದಾರೆ.
ಹ್ಮ್
ಅವ್ರುಗಳಿಗೂ ಭಯ. ಅಕ್ಕಪಕ್ಕ ಮನೆ ಎಲ್ಲ ಸೂಪರ್ ಆಗಿದೆ, ಅಲ್ಲಿ ದೆವ್ವ ಹೋಗಲ್ಲ. ಈ ಮನೆ ಒಂದೇ ಮನೆ ದೆವ್ವ ಹೋಗೋದು, ಜಯನಗರ ಏಟ್ ಬ್ಲಾಕ್.
ಅಲ್ಲಿ ಯಾರಾದ್ರೂ ತೀರೋಗಿದ್ರಾ?
ಹಾಂ,
ಅಲ್ಲಿ ಯಾರಾದರೂ ತೀರೋಗಿದ್ರಾ? ಸತ್ತೋಗಿದ್ರಾ ಅಲ್ಲಿ ಯಾರಾದರೂ?
ಏನೋ ಗೊತ್ತಿಲ್ಲ, ಸತ್ತೋಗಿರೋದು ಗೊತ್ತಿಲ್ಲ, ಹೋಟೆಲ್ ಓಡಿಸೋದು ಅಷ್ಟು ನೋಡಿ.
ಹಾಂ ಹಾಂ ಹಾಂ
ಅಂಕಲ್ ನಿಮ್ಗೆ ಹೆಂಗ್ ಕಾಣಿಸ್ತು?
ನಾವು ಅದು ನೋಡೇನೆ ಆರು ತಿಂಗಳು ಮುಂಚೆನೇ ಖಾಲಿ ಮಾಡ್ಬಿಟ್ಟೆ ಮನೆ, ಒಂದು ತಿಂಗಳಲ್ಲಿ.
ಹ್ಮ್ ಹಾಂ.
ಅಂಕಲ್ ನಿಮ್ಗೆ ದೆವ್ವ ಹೆಂಗ್ ಕಾಣ
ಬೇಡ ಈ ಸಾವಾಸ ಅಂತ.
ಏನು ಕೇಳ್ತಾ ಇದ್ದಾರೆ ನೋಡಿ.
ಹಾಂ,
ಅಂಕಲ್ ದೆವ್ವ ನಿಮ್ಗೆ ಹೆಂಗ್ ಕಾಣಿಸ್ತು, ಹೆಂಗ್ ನೋಡಿದ್ರಿ ಅಂತ ಹೇಳಿದೆ.
ದೆವ್ವ ನಿಮ್ಗೆ ಹೆಂಗ್ ಕಾಣಿಸ್ತು, ಎಲ್ಲಿ ನೋಡಿದ್ರಿ ಅಂತ.
ಅದೇ ನಂಗೆ ಹೆಂಗೆ ಕಾಣಿಸ್ತು ಅಂದರೆ ಅದು ಮುಸ್ಕಾಕೊಂಡು ಹಿಂಗೆ ಬರೋದು.
ಹ್ಮ್
ನಾನು ಅವತ್ತು ರಾಜ್ಯೋತ್ಸವಕ್ಕೆ ಅಡುಗೆ ಊಟ ಬಡ್ಸಕ್ಕೆ ಹೋದೆ, ಬಂದೆ ಹತ್ತು ಗಂಟೆಗೆ ತಿರ್ಗಾ ಬರೋದು.
ಹ್ಮ್ ಹ್ಮ್
ನಾನು ಏನಪ್ಪ ಇದು ಅಂದ್ಕೊಂಡು ತಿರ್ಗಾ ಹೋದೆ ಹಿಂಗೆ.
ಹ್ಮ್ ಹ್ಮ್ ಹ್ಮ್
ಆಮೇಲೆ ನಮ್ಮ ಮಿಸ್ಸಸ್ಸು ಅವ್ರು ಬಾತ್ರೂಮ್ಗೆ ಹೋಗಿದ್ದಾರೆ, ನೀರು ಬೀಳೋದು, ನೀರು ನಿಲ್ಸೋದು ಯಾರೋ ಅಂದರು.
ಹ್ಮ್
ಆಮೇಲೆ ದೆವ್ವನೇ ಅಂದ್ಕೊಂಡು ಕನ್ಫರ್ಮ್ ಮಾಡ್ಕೊಂಡೆ ದೆವ್ವ ಇದೆ ಅಂತ ಅಂತ.
ಹ್ಮ್ ಹ್ಮ್
ಅಂಕಲ್ ನಿಮ್ ಮಲಗಿದಾಗ ಏನೋ ಅದು ಇದು ಬಂದು ತೊಂದರೆ ಕೊಡೋದು, ಮಲಗಿದ್ದಾಗ
ಹಾಂ,
ಮಲಗಿದ್ದಾಗ ಬಂದು ಏನಾದ್ರು ತೊಂದರೆ ಕೊಡ್ತಿತ್ತಾ?
ಮಲಗಿದಾಗ ಬರೋದು ಅದು.
ಅದೆಲ್ಲ ಏನಿಲ್ಲ, ಮಲಗಿರುವಾಗ ಅವೆಲ್ಲ ಏನಿಲ್ಲ.
ಹ್ಮ್ ಹ್ಮ್
ಅದು ನೋಡಿದ ತಕ್ಷಣನೇ ಒಂದು ತಿಂಗಳಿಗೆ ನಾನು ಮನೆ ಖಾಲಿ ಮಾಡ್ಬಿಟ್ಟೆ. ನಂಗೆ ಬೇಡ ಈ ದೇವ್ರ ಮನೆ, ಬೇಕಾದ್ರೆ ಒಂದು ಶೆಡ್ಡಲ್ಲಿ ಇರ್ತೀನಿ, ವಾಚ್ಮ್ಯಾನ್ ಶೆಡ್ ಹಾಕೊಂಡು ಇರ್ತೀನಿ ಅಂತ ಅಲ್ಲಿ ಹೊರ್ಟೋದ್ರು.
ಹ್ಮ್ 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 ಅಷ್ಟೇ ಮಾತಾಡೋದು.
ಹ್ಞೂ.